ಎಲ್ರಿಗೂ ನಮಸ್ಕಾರ. ಏನು ನಮ್ಮ ಪೊಲೀಸ್ ಇಲಾಖೆಯಿಂದ ವಿಶೇಷ ಸೂಚನೆಯನ್ನು ಕೊಟ್ಟಿದ್ದಾರೋ, ಏನಂದರೆ ಕಂಪಲ್ಸರಿಯಾಗಿ ಎಲ್ಲರೂ ಹೆಲ್ಮೆಟ್ ಹಾಕ್ಕೊಂಡು ದ್ವಿಚಕ್ರ ವಾಹನಗಳನ್ನು ಓಡಿಸ್ಬೇಕಂತೇಳಿ ಇವತ್ತು ನಮ್ಮ ಪೊಲೀಸ್ ಇಲಾಖೆಯಿಂದ ನಮ್ಮ ಕೋಲಾರ ಜಿಲ್ಲಾ ಡಿಸ್ಟಿಕದ SP ಅವರಿಂದ ಒಂದು ಆರ್ಡರ್ ಮಾಡಿದರು. ಅದಕ್ಕೆ ಎಲ್ಲ ತಾಲೂಕಿನ ಸಹ ಯುವಕರು ಮತ್ತು ರೈತರು ಮತ್ತು ಸಾರ್ವಜನಿಕರು ಎಲ್ಲರೂ ಕಂಪಲ್ಸರಿಯಾಗಿ ಹೆಲ್ಮೆಟ್ ಹಾಕ್ಕೊಂಡು ರಸ್ತೆಯಲ್ಲಿ ಓಡಾಡಬೇಕಂತೇಳಿ ಒಂದು ಮನವಿ ಮಾಡ್ತಾ ಇದ್ದೀವಿ. ಯಾಕಂದರೆ ಇವತ್ತಿನ ದಿನಗಳಲ್ಲಿ ನೋಡ್ತಾ ಇರೋಂಥ ಫುಲ್ ಹೆವಿ ಟ್ರಾಫಿಕ್ ಆಗ್ತಾ ಇದೆ. ಅದರಲ್ಲೂ ಮಳೆ ಬೀಳೋದಾಗಲಿ, ಒಂದು ಯಾವುದೇ ಪ್ರಾಬ್ಲಮ್ ಇರುತ್ತೆ, ಹೆಲ್ಮೆಟ್ ಇದ್ದರೆ ಯಾವುದೇ ತೊಂದರೆ ಆಗಲ್ಲ. ಯಾಕಂದರೆ ನಮ್ಮ ಯುವಕರಲ್ಲಿ ಒಂದು ಮನವಿ ಮಾಡೋದಂದರೆ, ಇವತ್ತು ಹೋಗೋವಾಗ ಒಂದು ಸ್ಪೀಡ್ ಅಂತ ಲಿಮಿಟ್ ಅಂತ ಇರಬೇಕು. ಯಾಕಂದರೆ ಸ್ಪೀಡು ಜಾಸ್ತಿ ಆದಂಗಂತ ನಮಗೆ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ಕಂಪಲ್ಸರಿಯಾಗಿ ನಮ್ಮ ರೈತ ಬಾಂಧವರಲ್ಲಿ ಒಂದು ಹೆಲ್ಮೆಟ್ ಹಾಕ್ಕೊಂಡೇ ಮಾರ್ಕೆಟ್ಗೂ ಬರಬೇಕು, ಮಾರ್ಕೆಟಿಂದ ಹೋಗೋ ಕೂಡ ಸಹ ಹೆಲ್ಮೆಟ್ ಹಾಕ್ಕೊಂಡು ಹೋಗ್ಬೇಕು. ಯಾಕಂದರೆ ನಮ್ಮ ನಂಬ್ಕೊಂಡು ನಮ್ಮ ಫ್ಯಾಮ್ಲಿ ನಮ್ಮ ಮೇಲೆ ಒತ್ತಡದಲ್ಲಿರ್ತಾರೆ. ಅದಕ್ಕೋಸ್ಕರ ಎಲ್ಲರೂ ಕಂಪಲ್ಸರಿ ನಾವು ಹೆಲ್ಮೆಟ್ ಹಾಕ್ಕೊಂಡು ದ್ವಿಚಕ್ರ ವಾಹನವನ್ನು ಓಡಿಸ್ಬೇಕು ಅಂತೇಳಿ ಮನವಿ ಮಾಡ್ತಾ ಇದ್ದೀನಿ. ಯಾಕಂದರೆ ಇವತ್ತು ಪೊಲೀಸ್ ಇಲಾಖೆಯವರು ಎಲ್ಲ ಒಂದು ಅಲ್ಲಿ ಅಲ್ಲಿ ಮನೆ ಮನೆಗೆ ಒಂದು ಪಾಂಪ್ಲೆಟನ್ನು ಹಂಚಿದ್ದಾರೆ. ಯಾಕಂದರೆ ಕಂಪಲ್ಸರಿ ಎಲ್ಲ ಇದು ಚಾನಲಲ್ಲೂ ಕೂಡ ಪ್ರಚಾರ ಮಾಡಿದ್ದಾರೆ, ಎಲ್ಲರೂ ಹೆಲ್ಮೆಟ್ ಹಾಕೋಬೇಕು ಅಂತೇಳಿ. ಅವರು ಪೊಲೀಸ್ಗೆ ಸಹಕರಿಸ್ಬೇಕು, ಎಲ್ಲರೂ ಸಾರ್ವಜನಿಕರು ಮತ್ತು ಎಲ್ಲರೂ ಸಹಕರಿಸ್ಬೇಕು. ಯಾಕಂದರೆ ಅವ್ರು ನಮಗೆ ತೊಂದರೆ ಆಗಬಾರ್ದು ಅಂತ ನಮಗೆ ಒಂದು ಹೆಲ್ಪ್ ಮಾಡ್ತಾ ಇದ್ದಾರೆ. ಯಾರಿಗೇ ತೊಂದರೆ ಆಗಬಾರ್ದು, ಯುವಕರಾಗಲಿ, ಒಂದು ರೈತರಾಗಲಿ, ಸಾರ್ವಜನಿಕರಾಗಲಿ, ಎಲ್ಲ ನಮ್ಮ ಜನತೆಗೆ ಒಳ್ಳೆಯ ಅವಕಾಶ, ಒಳ್ಳೆಯ ಒಂದು ಇದು ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಇವತ್ತು ಒಂದು ಪೊಲೀಸ್ ಇಲಾಖೆಗೆ ಎಲ್ಲರೂ ಸಹಕರಿಸಿ, ನಾವೆಲ್ಲರೂ ಅವ್ರ ಜೊತೆಯಲ್ಲಿದ್ದು ಅವ್ರು ಹೇಳಿದ ಮಾಡಿರೋಂಥ ಒಂದು ಒಳ್ಳೆಯ ಕೆಲಸಕ್ಕೆ ಅವ್ರನ್ನ ಸಹಕರಿಸಿ ಎಲ್ಲರೂ ಹೆಲ್ಮೆಟ್ ಹಾಕ್ಕೊಂಡು ಓಡಿಸ್ಬೇಕಂತೇಳಿ. ಇವತ್ತು ಮುಳಬಾಗಿಲು ತಾಲೂಕಿನಲ್ಲಿ ಯಾವುದೇ ಒಂದು ಇದಕ್ಕೆ ರಾಜಕೀಯ ಅಂತಿರಲ್ಲ. ಯಾಕಂದ್ರೆ ನಮ್ಗೆ ಅವ್ರು ಗೊತ್ತು, ಇವ್ರು ಗೊತ್ತು, ಇವ್ರು ಗೊತ್ತು ಅಂತ ಪೊಲೀಸ್ ಅವ್ರಿಗೆ ಒತ್ತಡ ಹಾಕೋದು ಅದು ಬೇಡ. ಯಾಕಂದ್ರೆ ನಮಗೋಸ್ಕರ ಅವ್ರು ಮಾಡ್ತಾ ಇರೋದು. MLA ಅವರು ಸಹ ಕೂಡ ಹೇಳಿದ್ದಾರೆ, ಇದು ನಮಗೆ ಒಳ್ಳೇದಾಗತ್ತೆ ಇಂಥ ಮಾಡೋದು. MP ಆಗಲಿ ಇದೇ ಮಾತು ಹೇಳ್ತಾ ಇದ್ದಾರೆ, ಎಲ್ಲರೂ ಹೆಲ್ಮೆಟ್ ಹಾಕೊಂಡು ಓಡಿಸ್ರಿ, ನಮ್ಮ ಇದೊಂದು ಇದು ಮಾಡ್ರಿ, ನಾವು ಇದು ಮಾಡ್ಕೋಬೇಕು ಅಂತೇಳಿ ಒಂದು ಎಲ್ಲ ಇದರಲ್ಲೂ ಕೂಡ ಸಹ ಎಲ್ಲರೂ ಸಹಕರಿಸ್ತಾರೆ. ನೀವು ಕೂಡ ಅದೇ ತರ ಎಲ್ಲರೂ ನಮ್ಮ ಮುಳಬಾಗಿಲು ತಾಲೂಕು ಜನತೆಗಳು ಮತ್ತು ಡಿಸ್ಟಿಕ್ನ ಎಲ್ಲರೂ ಕೂಡ ಸಹ ಒಂದು ಈ ತರ ಒಂದು ಅವ್ರಿಗೆ ಹೆಲ್ಪ್ ಮಾಡಿ, ಅವ್ರು ಹೇಳಿದಂಥ ಕಾನೂನು ಪ್ರಕಾರ ಅವ್ರಿಗೆ ನಮ್ಗೆ ಒಳ್ಳೇದಾಗತ್ತೆ. ಅದಕ್ಕೆ ಅವರು ಹೆಲ್ಮೆಟ್ ಹಾಕೊಂಡಿಲ್ಲ ಫೈನ್ ಹಾಕೋದು 1500 ಅಂತಲ್ಲ, ಅದಕ್ಕಂತ ಅಲ್ಲ, ನಮಗೆ ನಮ್ಮ ಸೇಫ್ಗೋಸ್ಕರ ನಮಗೆ ಒಂದು ಹೆಲ್ಪ್ ಮಾಡ್ತಾ ಇದಾರೆ. ಇಂಥದ್ರಲ್ಲಿ ಒಳ್ಳೇದಾಗತ್ತೆ. ನಾವು ಕೂಡ ಇಲ್ಲಿ ಒಡ್ಡಳ್ಳಿಯಲ್ಲಿ ಉಚಿತವಾಗಿ ಹೆಲ್ಮೆಟ್ ಅನ್ನು ರೈತರಿಗೆ ಕೊಡೋದು ಒಂದು ಪ್ರೋಗ್ರಾಮ್ ಕೂಡ ಇದು ಮಾಡ್ತಾ ಇದ್ದೇವೆ. ಮುಂದಿನ ತಿಂಗಳಲ್ಲಿ ಇಲ್ಲಿ ಒಂದು ರೈತರಿಗೆ ಬರುವಂತ ಎಲ್ಲರೂ ಬರೋವರಿಗೆ, ಮಾರ್ಕೆಟ್ ಬರೋ ಹೋಗೋರಿಗೆ ಹೆಲ್ಮೆಟ್ ಕೊಡೋ ಒಂದು ಉಚಿತವಾಗಿ ಕೊಡುವಂತ ಒಂದು ಪ್ರೋಗ್ರಾಮ್ ಕೂಡ ಮಾಡ್ತಾ ಇದ್ದೇವೆ. ಯಾಕೆ ಎಲ್ಲರೂ ನಮ್ಗೆ ಚೆನ್ನಾಗಿರ್ಬೇಕು. ರೈತರು ಇಂದ ಟೊಮಾಟೊ ಹಾಕೊಂಡು ಬರೋಕ್ಕಾಗ್ಲಿ, ಹೋಗೋದಾಗ್ಲಿ, ಅವರು ಬರೋವಾಗ ಸೇಫ್ ಬೇಕಂತೇಳಿ ನಾವು ಕೂಡ ಒಂದು ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ಎಲ್ಲರಲ್ಲಿ ಮನವಿ ಮಾಡ್ತಾ ಇದ್ದೀವಿ.